ರಾಜ್ಯಾಂತ ಜನರು ಕಂದಾಯ ಜಮೀನಿನಲ್ಲಿ ಮನೆ ಕಟ್ಕೊಂಡು ಅದು ಸಕ್ರಮ ಆಗಿರಲಿಲ್ಲ. ಕನಿಷ್ಠ ಮೂಲಭೂತ ಸೌಕರ್ಯಗಳಿಂದ ವಂಚಿತ ಆಗ್ತಾಯಿದ್ರು ಮತ್ತು ಅವರಿಗೆ ಹಕ್ಕು ಸಿಕ್ಕಿರಲಿಲ್ಲ. ಸರ್ಕಾರ ಅಕ್ರಮ ಸಕ್ರಮ ಮಾಡೋಕ್ಕೆ ಒಂದು ಸಾರಿಗೆ ಬಿ ಖಾತನ ಮಾಡುವ ಒಂದು ಚಳುವಳಿಯನ್ನೇ ಒಂದು ಅವಧಿಗೆ ಮಾಡಿದ್ದಾರೆ. ಈ ತಿಂಗಳು ಕೊನೆ ತನಕ, ಒಂದನೇ ತಾರೀಕು ತನಕ ಅಲ್ವಾ, ಮೇ ಫಸ್ಟ್ ತನಕನ ಇದನ್ನು ಚಳುವಳಿ ಥರ ಮಾಡಿ ಒಂದು ಐತಿಹಾಸಿಕ ತೀರ್ಮಾನ ಮಾಡಿದ್ದಾರೆ.
ಮೇ
ಇದರಿಂದ ಯಾರ್ಯಾರು ಒಂದು ಕಂದಾಯ ಭೂಮಿಲಿ ಪರ್ಮಿಷನ್ನು ಇಲ್ಲದೆ, ಲೈಸೆನ್ಸನ್ನು ಇಲ್ಲದೆ, ಮೂಲಭೂತ ಸೌಕರ್ಯನೂ ಇಲ್ಲದೆ, ಅದರ ಓನರ್ಶಿಪ್ಪನ್ನು ಅನುಭವಿಸ್ತಾನೆ ತೊಂದರೆಗಳನ್ನ ಎದುರಿಸ್ತಾ ಇದ್ದು ಅವ್ರಿಗೆ ಒಂದು ದೊಡ್ಡ ರಿಲೀಫ್ ರಾಜ್ಯಾದ್ಯಂತ.
ಭೂ ಬದಲಾವಣೆ ಡಾಕ್ಟ್ರೆ, ಇದ್ರ ಜೊತೆಗೆ ಈಗ ದೇವ್
ಅದೇ ಹೇಳೋರು ಏನು ಬೇಕಾದರೂ ಹೇಳ್ಬೋದು, but the problem remains the same. ದಶಕಗಳಿಂದ ಇವ್ರಿಗೆ ಮಾಡಿ ಮಾಡಿ ಅಂತ ಕೇಳ್ತಾ ಇದ್ರು, ಮಾಡೋಕ್ಕಾಗಿರಲಿಲ್ಲ. ವಾದ ಮಾಡೋಕ್ಕೆ, ಟೀಕೆ ಮಾಡೋಕ್ಕೆ ಏನು ಬೇಕಾದ್ರೂ ಹೇಳ್ಬೋದು, but the issue and the problem is same, that should be solved ಅಲ್ವಾ?
ಡಾಕ್ಟ್ರೆ, ಈಗ ದೇವರಾಜ ಮಾರುಕಟ್ಟೆ ಲ್ಯಾನ್ಸ್ಡೌನ್ ಬಿಲ್ಡಿಂಗು ಏನೋ ಟೈಮ್ ಬಾಂಡ್ ಅಲ್ಲಿ ಕೆಲಸ ಮಾಡುವಂಥದ್ದು ಆಗ್ತಾ, ಯಾಕಂದ್ರೆ ಈಗಾಗಲೇ ನ್ಯಾಯಾಲಯಗಳ ತೀರ್ಪು ಬಂದಿದೆ. ಸೊ
ಅದು ಮಾಡಬೇಕು ಅನ್ನೋದೇ ನಾವು ಕಳೆದ ಹದಿಮೂರು ಹದಿನೆಂಟರಿಂದನೂ ಪ್ರಯತ್ನ ಮಾಡಿದ್ದೀವಿ, ಅದು ನಿಮಗೆ ಗೊತ್ತಿದೆ. ಈಗ ಮೊನ್ನೆ ನೋಡಿ, ಮಹಾರಾಣಿಸ್ ಕಾಲೇಜ್ ಕಟ್ಟುವಾಗ ಹಳೇ ಬಿಲ್ಡಿಂಗು ಹಾಗೆ ಕುಸ್ತೋಗ್ಬಿಟ್ಟು ಸ್ವಲ್ಪ ಎಲ್ಲ ಅಲರ್ಟ್ ಆದ್ರಿಂದ ದೊಡ್ಡ ಮೇಜರ್ ಕ್ಯಾಶುಯಾಲಿಟಿ ಅವಾಯ್ಡ್ ಆಯಿತು. ಸೊ ಇಲ್ಲೂ ಕೂಡ ನಾವೆಲ್ಲ ಹೋದ್ ಸರ್ ನೋಡಿದ್ವಿ, ಒಂದು ಪ್ರಾಣ ಕಪ್ಕೊಂಡು ಕಳ್ಕೊಂಡ್ವಿ. ಇಲ್ಲೂ ಕೂಡ ಏನು ಬೇಕಾದ್ರೂ ಆಗ್ಬೋದು, it's old building ಮತ್ತು ಆ ಥರ ಸ್ಟ್ರಾಂಗ್ ಇದಿರಲ್ಲ, ಹಂಡ್ರೆಡ್ ಇಯರ್ಸ್ ಆಯಿತು ಅಂತ ಕಾಣುತ್ತೆ.
ಹಂಡ್ರೆಡ್ ಇಯರ್ಸ್ ಆಗೋಗಿದೆ. ಈಗ ನಗರಾಭಿವೃದ್ಧಿ ಇಲಾಖೆಯವರು ನೂರು ಕೋಟಿ ಇಟ್ಟಿದ್ರಂತೆ.
ಆಗಿದೆಯಲ್ವಾ?
ಇದು ಗಟ್ಟಿ ಇದೆ.
ಆ
ಡಾಕ್ಟ್ರೆ, ಈಗ ನಗರಾಭಿವೃದ್ಧಿ ಸಚಿವರು ನೂರು ಕೋಟಿಯನ್ನ ನಿಗದಿ ಮಾಡಿ ಇಟ್ಟಿದ್ದೀವಿ ಅದಕ್ಕೆ ಅಂತಾರೆ.
ಇಲ್ಲ, ಅದು ಅದು ಮಾಡಿ
ಟೈಮ್ ಬಾಂಡ್ ಅಲ್ಲಿ ಕೆಲಸ ಆಗುತ್ತಾ ಅಂತ ಅಷ್ಟೇ.
ಖಂಡಿತ ಟೈಮ್ ಟೈಮ್ ಬಾಡನೆ ಮಾಡಬೇಕಲ್ವ. ಒಂದು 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 ಕಟ್ಟಡ ಅಥವಾ ಒಂದು ಕಾಮಗಾರಿ ಕೊಡುವಾಗ ಅವನಿಗೆ ಟೈಮ್ ಬಾಂಡೇ ಕೊಟ್ಟಿರ್ತೀವಿ. ಅದನ್ನು ಅಷ್ಟು ಜಾಗೃತಿ ವಹಿಸಿ ಮಾಡಬೇಕು ಅನ್ನೋದು ಎರಡನ್ನೂ ಸರ್ಕಾರದ ಉದ್ದೇಶ ಇದೆ. ಅದು ಪ್ರಯತ್ನ ಇಂದು ಆಗಿ ಬೇಕಾ because of various reason ನಿಂತೋಗಿತ್ತು. ಈಗ ಟೆಕ್ನಿಕಲ್ ರಿಪೋರ್ಟು, ಕೋರ್ಟ್ಗಳು ಅದಕ್ಕೆ ಮಾಡೋದಕ್ಕೆ ಹೋಗಿ ಏನು ಅಭ್ಯಂತರ ಇಲ್ಲದೇ ಇರೋದ್ರಿಂದ ಅದನ್ನು ಜನರ ಸಾರ್ವಜನಿಕರ ಹಿತದೃಷ್ಟಿಯಿಂದ ಮತ್ತು ಮೈಸೂರಿನ ಸೌಂದರ್ಯ ಮತ್ತು ಹೆರಿಟೇಜ್ ಇದನ್ನು ಕಾಪಾಡಿಕೊಂಡು ಅದನ್ನು ಮಾಡಬೇಕು.
ಡಿಲೇ ಆದ್ರೆ ಪ್ರಾಣ ಹಾನಿಗಳಾಗ್ತದೆ ನಿಜ ಸರ್.
ಅಂಬೇಡ್ಕರ್ ಭವನ
ಡಿಲೇ ಆದ್ರೆ ಪ್ರಾಣ ಹಾನಿಗಳಾಗ್ತದೆ, ಆಮೇಲೆ ಯಾರು ಹೊಣೆ ಆಗ್ತಾರೆ ಅದಕ್ಕೆ ಅಂತೇಳಿ
ಅದೇ ಇದೆಲ್ಲ ಗಮನದಲ್ಲಿ ಇಟ್ಕೊಂಡೇ ಸರ್ ಸರ್ಕಾರ ಅವೆರಡನ್ನು ಪುನರ್ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನ ಮಾಡಿದೆ.
ಸರ್. ಈಗ ರಾಜ
ಸರ್, ಬನ್ನೂರ್ ಬನ್ನೂರ್ನಲ್ಲಿ ಸುಮಾರು ನಾನೂರು ಕ್ವಿಂಟಲ್ ಅಷ್ಟು ಅಕ್ಕಿ ಕಳ್ತನ ಆಗಿದೆ ಸರ್.
ಕಳ್ತನ ಆಗಿದೆ ಗೋಡೌನಿಂದ.
ಬಾಗಿಲು ಮುರಿದಿಲ್ಲ, ಶೆಟ್ರು ಹೊಡೆದಿಲ್ಲ, ಅಧಿಕಾರಿಗಳೇ ಕದ್ದೊಯ್ದಿದ್ದಾರೆ ಅನ್ನುವಂಥ ಆರೋಪ ಇದೆ.
ಅದು ಗೊತ್ತಿಲ್ಲ ನನಗೆ, ನಿಮ್ಮ ಮುಖಾಂತರ ಗೊತ್ತಾಗ್ತಾ ಇದೆ. I will ask D C to look into the matter.
Sir, ಈಗ ಡಿ ಕೆ ಶಿವಕುಮಾರ್ ಅವರು ಇಶಾ ಫೌಂಡೇಶನ್ಗೆ ಹೋದಂಥದ್ದು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅವರ ಹೇಳಿಕೆಗಳನ್ನು ಒಬ್ಬೊಬ್ಬರು ನಾಯಕರು ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಯಾರು ಏನು ಹೇಳಿಕೆ ಕೊಡ್ತಾ ಇಲ್ಲ.
ರಾಜಣ್ಣ ಅವರು ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರನ್ನ ಟೀಕೆ ಮಾಡಿದಂತಹ ಸದ್ಗುರು ಜೊತೆ ಹೋಗಿ ವೇದಿಕೆ ಹಂಚ್ಕೊಳ್ಳೋದನ್ನ ಅವರೇ ತೀರ್ಮಾನ ಮಾಡಬೇಕು ಅಂತ ಹೇಳಿ.
ರಾಜಣ್ಣವ್ರು ಏನು ಹೇಳಿದ್ದಾರೆ, ಇನ್ನೊಬ್ರು ಹೇಳಿದ್ದಾರೆ ಏನು ಗೊತ್ತಿಲ್ಲ. ಡಿ ಕೆ ಶಿವಕುಮಾರು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಉಪ ಮುಖ್ಯಮಂತ್ರಿಗಳು, ಅವ್ರು ಹೋಗಿದ್ದಾರೆ, ಹೋಗಿದ್ದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಉಳಿದಿರೋದು ಹೇಳೋದಕ್ಕೆ ಅವರೇ ಸಮರ್ಥರು.
ರಾಜ್ಯ ರಾಜಕಾರಣದಲ್ಲಿ ಕ್ಷಿಪ್ರ ಬೆಳವಣಿಗೆ ಆಗುತ್ತೆ ಅನ್ನುವಂಥ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ ಸರ್ ಬಿಜೆಪಿ ನಾಯಕರು.
ಆ
ಚಂದನ್ ದೂರಲ್ಲ ಅವನೇ.
ಅಂತೆ ಕಂತೆಗಳಿಗೆಲ್ಲ ಉತ್ತರ ಕೊಡೋಕ್ಕಾಗುತ್ತಾ?
ಅಲ್ಲ, ಏನಾದ್ರು ಅಲ್ಲ, ಈಗ ಒಪ್ಪಂದ ಪ್ರಕಾರ ಏನಾದ್ರು ಸಿಎಂ ಆಗ್ತಾರ?
ಆ
ಅಲ್ಲ, ಈಗ
ಒಪ್ಪಂದ ಆಗಿದೆ ಏನೋ ಅಂತಾರೆ.
ಮಹಾರಾಷ್ಟ್ರ ಮಾದರಿ ಸರ್ಕಾರ ನಿರ್ಮಾಣ ಆಗುತ್ತೆ ಅಂತ ಬಿಜೆಪಿ
ಅವ್ರು ಅವರೇ ಹೇಳೋದು.
ಯಾರು ಕೊಟ್ಟಿದ್ದಾರೆ, ಯಾರು ಬರ್ಕೊಟ್ಟಿದ್ದಾರೆ ಒಪ್ಪಂದನ?
ಹೇಳ್ತಿದ್ದಾರೆ ಸರ್.
ಅಲ್ಲ, ಹೈಕಮಾಂಡ್ ಹೈಕಮಾಂಡ್ ನಮ್ಗೆ ಗೊತ್ತಿಲ್ಲ ಸರ್, ಡಿ ಕೆ ಶಿವಕುಮಾರ್ ಹೇಳಿದ್ರು ಮೀಡಿಯಾದಲ್ಲಿ.
ನಿಮ್ಗೆ ಗೊತ್ತಾ? ನಮಗೆ ಗೊತ್ತಿಲ್ಲ, ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಬಿಡಿ.
ಬಿಜೆಪಿಯವರು ಶಿಂದೆ
ಸರ್, ಮಹಾರಾಷ್ಟ್ರ ಮಾದರಿನಲ್ಲಿ ಇಲ್ಲೂ ಆಗುತ್ತೆ ಅಂತ ಏಕನಾಥ್ ಶಿಂದೆ.
ಏಕನಾಥ್ ಶಿಂದೆ ಮಾದರಿಯಲ್ಲಿ ಬಿಜೆಪಿ ಆಗುತ್ತೆ
ಸರ್ ಸರ್ ಜೈನ್ ಸರ್ ಒಂದು
ಮಹಾರಾಷ್ಟ್ರ ಮಾದರಿಯಲ್ಲಿ ಇಲ್ಲೂ ಆಗುತ್ತೆ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ.
ಮಹಾರಾಷ್ಟ್ರ ಮಾದರಿ ಆಗುತ್ತೆ ಸರ್. ಕಾಂಗ್ರೆಸ್ ಸರ್ಕಾರಕ್ಕೆ ಅಪಾಯ ಇದೆಯಾ ಸರ್? ಸರ್, ಏನಾದ್ರು
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ.
ಅಪಾಯ ಏನಾದ್ರು ಇದೆಯಾ?
ಇದು ಒಂದು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರನೇ ಮಾದರಿ, ಬೇರೆ ಯಾವ ಮಾದರಿನೂ ಬರಲ್ಲ ಇಲ್ಲಿಗೆ.
ಅಲ್ಲ, ಏಕನಾಥ್ ಸರ್
ಪ್ಯಾಲೇಸ್ ಕಟ್ಟಡ ಕುಸಿದಿದೆ ಅಂತ ಹೇಳಿ ಸುದ್ದಿ ಮಾಡಕ್ ಹೋದಂತ ಪತ್ರಕರ್ತರಿಗೆ ಅವಾಚ್ಯ ಶಬ್ದಗಳನ್ನ ನಿಲ್ಲಿಸಿ ಹಲ್ಲೆ ಮಾಡಿದ್ದಾರೆ ಸರ್. ಎಫ್ I R ಕೂಡ ಆಗಿದೆ, ಅಡ್ರೆಸ್ ಎಫ್ I R ಕೂಡ ಆಗಿದೆ.
ಏನು
ಅಲ್ಲೇ ಆಗಿದೆ ಅಂತ.
ಪತ್ರಕರ್ತ ಅಂತ ಹೇಳಪ್ಪ.
ಸರ್,
ಆ
ಸುದ್ದಿ ಮಾಡಕ್ ಹೋದಂತ ಸಂದರ್ಭದಲ್ಲಿ ಹಲ್ಲೆ ಆಗಿದೆ ಸರ್. ಅವಾಚ್ಯ ಶಬ್ದಗಳನ್ನ ನಿಂದನೆ ಮಾಡಿ.
ಜೊತೆಗೆ ಏನಂದ್ರೆ ಪ್ಯಾಲೇಸ್ ಅಲ್ಲಿ ತುಂಬಾ ಅಕ್ರಮಗಳಿದೆ ಸರ್, ತನಿಖೆ ಮಾಡಿಸಿ.
ಅದು ಅಲ್ಲೇ ಆಯಿತು, ಎಫ್ ಐ ಆರ್ ಆಗಿದೆ ಅಂತ ಹೇಳಿದ್ದೀರಿ. ಎಫ್ ಐ ಆರ್ ಅಂದಮೇಲೆ ಇನ್ವೆಸ್ಟಿಗೇಷನ್ ಆಗಬೇಕಲ್ವಾ? Let them conduct investigation.
ಅಲ್ಲ, ಸರ್ಕಾರ ಅವ್ಯವಹಾರ ಇದೆ ಸರ್ ತುಂಬಾ.
ಹಾಂ, ಆ they are separate entity. ನೀವು ಹೇಳೋದು ಬೇರೆ, ಈಗ ಹೇಳೋದೇ ಬೇರೆ. ಆ ಥರ ಇದ್ದರೆ, ಲಿಸ್ಟ್ ಇದ್ದರೆ we will get it enquired.
Sir, ಈಗ ಬಿಜೆಪಿ ನಾಯಕರು ಸಾಕಷ್ಟು ಕಾಂಗ್ರೆಸ್ ಸರ್ಕಾರವನ್ನು ಇಳಿಸುವಂಥದ್ದು ಮತ್ತೆ ಏನು ಏಕನಾಥ್ ಶಿಂದೆ ಹತ್ರ ಕಾಂಗ್ರೆಸ್ ಇಂದಲೇ ಒಬ್ರು ಹೊರ ಬರ್ತಾರೆ ಅನ್ನೋ ಒಂದು ಮಾತುಗಳನ್ನ ಆಡ್ತಾ ಇದ್ದಾರೆ. ಅದು ಯಾರು? ಅವರ ಅಧ್ಯಕ್ಷರು, ವಿಪಕ್ಷ ನಾಯಕರು, ಮತ್ತೆ ಎಲ್ಲರೂ ಶ್ರೀರಾಮುಲು ಎಲ್ಲರೂ ಸೇರಿದಂತೆ
ಶೀಘ್ರ ಬೆಳವಣಿಗೆ ಆಗುತ್ತೆ.
ಏನ್ ನಡೀತಾ ಇದೆಯಾ ಅಂತ.
ಕ್ಷಿಪ್ರ ಬೆಳವಣಿಗೆ ಬಗ್ಗೆ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಬಿಜೆಪಿ.
ಅವರ ಮಾತುಗಳ ಮೂಲಕ ಯಾರ್ಯಾರಿಗೆ ಅಸ್ತಿತ್ವ ಇಲ್ವೋ ಅಸ್ತಿತ್ವನ ಇರಲಿ ಅನ್ನೋ ಕಾರಣಕ್ಕೆ ಮಾತಾಡ್ತಿರ್ಬೋದು ಅಂತ ಅನಿಸಿದೆ. ಕಾಂಗ್ರೆಸ್ಸಲ್ಲಿ ಏನೂ ಇಲ್ಲ, ಎಲ್ಲ ಭದ್ರವಾಗಿದೆ, ಬಂಡೆ ಥರ ಇದೆ.